ಪೃಥ್ವಿರಾಜ್ ಹಾರನಹಳ್ಳಿ. ಬೆಳೆ ನಾಶ, ಮನೆಗಳು ನೆಲಸಮ, ಬದುಕು ಕಿತ್ತುಕೊಳ್ತಾ ಇದೆ ಮರಣ ಮಳೆ. 7 ಜಿಲ್ಲೆಗಳಲ್ಲಿ red alert. News 18 ground report. ರಾಜ್ಯದ ಬಹುತೇಕ ಕಡೆ ತಗ್ಗಿದೆ ಮಳೆಯ ಅಬ್ಬರ, ಆದ್ರೂ ಕೂಡ ತಪ್ಪಿಲ್ಲ ಮಳೆಯ ಆರ್ಭಟದ ಆತಂಕ. ರಾಜ್ಯದ 7 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ, ಎಚ್ಚರಿಕೆಯನ್ನ ನೀಡಲಾಗಿದೆ. ಇನ್ನೂ 7 ಜಿಲ್ಲೆಗಳಲ್ಲಿ ಮಳೆಯ ಆರ್ಭಟ ಇವತ್ತು, ನಾಳೆ, ನಾಡಿದ್ದು ಎಲ್ಲ ಕೂಡ ಆಗುವಂತ ಸಾಧ್ಯತೆ ಇರುವಂತದ್ದು. ಸೊ ಹೀಗಾಗಿ ಇನ್ನು ರೆಡ್ ಅಲರ್ಟ್ ಅನ್ನ ಮುಂದುವರಿಸಲಾಗ್ತಾ ಇದೆ 7 ಜಿಲ್ಲೆಗಳಲ್ಲಿ. ನಿನ್ನೆ ತಗ್ಗಿತ್ತು ಮಳೆ, ಇಂದು ಅಬ್ಬರಿಸುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕೆಂದ್ರೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿರುವಂತ ಹಿನ್ನೆಲೆಯಲ್ಲಿ 7 ಜಿಲ್ಲೆಗಳಲ್ಲಿ ಇಂದು ಗುಡುಗು ಸಹಿತ ಭಾರಿ ಮಳೆಯಾಗುವಂತ ಸಾಧ್ಯತೆ ಇದೆ. ಕರಾವಳಿ ಭಾಗದ ಜಿಲ್ಲೆಗಳಾಗಿರ್ಬೋದು, ಮಲೆನಾಡು ಭಾಗದಲ್ಲಿ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು ಹವಾಮಾನ ಇಲಾಖೆಯ ವರದಿಯ ಪ್ರಕಾರ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಆ 7 ಜಿಲ್ಲೆಗಳು ಯಾವುದು ಅಂತ ನೋಡೋದಾದ್ರೆ ಉತ್ತರ ಕನ್ನಡ ಆಗಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ಉಡುಪಿ, ಚಿಕ್ಕಮಗಳೂರು, ಹಾಸನ, ಕೊಡಗು, ಶಿವಮೊಗ್ಗ ಸೇರಿದಂತೆ ಈ 7 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮಲೆನಾಡು ಭಾಗದ ಜಿಲ್ಲೆ ಮತ್ತೆ ಕರಾವಳಿ ಭಾಗದ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿರುವಂತದ್ದು. ಇಂದು ಗುಡುಗು ಸಿಡಿಲು ಸಹಿತ ಧಾರಾಕಾರ ಮಳೆ ಆಗುವಂತ ಸಾಧ್ಯತೆ ಇದೆ. ಮಳೆಯಾದ್ರೆ ರಕ್ಷಣಾ ಕಾರ್ಯಕ್ಕೂ ಕೂಡ ಅಡ್ಡಿಯಾಗುವಂತದ್ದು, ವಾಹನ ಸಂಚಾರ, ಸಹಜ ಜನಜೀವನ ಕಷ್ಟವಾಗುತ್ತೆ. ಮಳೆ ಧಾರಾಕಾರವಾಗಿ ಸುರಿದಂತಹ ಸಂದರ್ಭದಲ್ಲಿ ಎಷ್ಟೋ ಕಡೆ ಸಂಪರ್ಕವೇ ಕಡಿತವಾಗೋಗುತ್ತೆ, ಆ ಸೇತುವೆಗಳೇ ಮುಳುಗಡೆ ಆಗೋಗ್ತಾ ಇದ್ದಾವೆ. ಸೊ ಹೀಗಾಗಿ ಮಳೆ ಧಾರಾಕಾರವಾಗಿ ಸುರಿದಂತಹ ಸಂದರ್ಭದಲ್ಲಿ ಅವಾಂತರಗಳು ಸೃಷ್ಟಿ ಆಗೇ ಆಗ್ತವೆ. ಕರಾವಳಿ ಭಾಗದಲ್ಲಿ ಭಾರಿ ಮಳೆಯ ನಿರೀಕ್ಷೆಯನ್ನ ಇಡಲಾಗಿದೆ ಹವಾಮಾನ ಇಲಾಖೆ. ಗರಿಷ್ಠ 4 ಮೀಟರ್ ಎತ್ತರದ ಅಲೆಗಳ ಅಬ್ಬರ ಇರುತ್ತಂತೆ. 4 ಮೀಟರ್ ಎತ್ತರದ ಅಲೆಗಳ ಅಬ್ಬರ ಅಂದ್ರೆ ಊಹಿಸಿ ಇನ್ನೆಂತ ಒಂದು ವೇಗವಾಗಿ ಅಲ್ಲಿ ಗಾಳಿ ಬೀಸುವಂತ ಸಾಧ್ಯತೆ ಇದೆ ಅನ್ನೋದು ಗೊತ್ತಾಗುತ್ತೆ. 4 ಮೀಟರ್ ಎತ್ತರದವರೆಗೆ ಆ ಅಲೆಗಳ ಅಬ್ಬರ ಇರುತ್ತೆ ಅಂದ್ರೆ ಅಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿಯುತ್ತೆ ಅಂತಾನೆ ಅರ್ಥ. ಅದರ ಜೊತೆಗೆ ಈ 60 ಕಿಲೋಮೀಟರ್ ಗಾಳಿ ವೇಗ ಬೇರೆ ಇದೆಯಲ್ಲ, ಇದು ಬೇರೆ ಮತ್ತಷ್ಟು ಆತಂಕವನ್ನ ತಂದಿಟ್ಟಿರುವಂತದ್ದು. ಸೊ ಹೀಗಾಗಿ ಎಚ್ಚರಿಕೆಯಿಂದ ಇರಲೇಬೇಕಾಗಿದೆ. ಸೊ ಹೀಗಾಗಿನೇ 7 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಕರಾವಳಿ ಭಾಗದ ಜಿಲ್ಲೆಗಳು ಮತ್ತೆ ಮಲೆನಾಡು ಭಾಗದ ಜಿಲ್ಲೆಗಳು. ಆ 7 ಜಿಲ್ಲೆಗಳು ಯಾವುದು ಅಂದ್ರೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಆಗಿರ್ಬೋದು, ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ, ಈ 7 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿ ಎಚ್ಚರಿಕೆಯನ್ನ ನೀಡಲಾಗಿದೆ.
ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಮಧ್ಯರಾತ್ರಿಯಿಂದ ಮಳೆಯ ಆರ್ಭಟ ಇರುವಂತದ್ದು. ಶಿರಸಿ ಆಗಿರ್ಬೋದು, ಸಿದ್ದಾಪುರ ಆಗಿರ್ಬೋದು, ಯಲ್ಲಾಪುರ ಭಾಗದಲ್ಲಿ ಮಳೆಯ ಆರ್ಭಟ ಜೋರಾಗೇ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಕಳೆದ ವಾರದಿಂದಲೂ ಮಳೆಯ ಆರ್ಭಟ ಜೋರಾಗಿದೆ. ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತದ್ದು. ಎಷ್ಟೋ ಗ್ರಾಮಗಳು ಕೆಲವೊಂದು ಕಡೆ ಜಲಾವೃತವಾಗಿದ್ದಾವೆ. ಪ್ರವಾಹದ ಮಟ್ಟವನ್ನ ಮೀರಿ ಹರಿತಾ ಇದೆ ವರದಾ ನದಿ. ಪ್ರವಾಹ ಮಟ್ಟವನ್ನ ಮೀರಿ ಹರಿತಾ ಇರುವಂತದ್ದು. ಸಾವಿರಾರು ಎಕರೆ ಕೃಷಿ ಭೂಮಿಗೆ ನುಗ್ಗಿದೆ ನೀರು. ಒಂದ್ ಕಡೆ ಅಲ್ಲಿನ ಜನ ಮನೆ ಮಠ ಕಳ್ಕೊಳ್ತಾ ಇದ್ರೆ, ಇನ್ನು ಒಂದ್ ಕಡೆ ಬೆಳೆದಂತ ಬೆಳೆಗಳು ಕೂಡ ನಾಶವಾಗಿ ಹೋಗ್ತಾ ಇದೆ. ಅಡಿಕೆ ಬೆಳೆ ಆಗಿರ್ಬೋದು, ಬಾಳೆ, ಭತ್ತ ಬೆಳೆಗಳು ನಾಶವಾಗುವಂತ ಆತಂಕ ಎದುರಾಗಿದೆ. ಇನ್ನು ಎಷ್ಟೋ ಕಡೆ ನಾಶವಾಗಿ ಹೋಗಿದೆ ಅದು. ಕರಾವಳಿ ಭಾಗದಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ, ಉಕ್ಕಿ ಹರಿತಾ ಇದಾವೆ. ಅಘನಾಶಿನಿ ನದಿ ಆಗಿರ್ಬೋದು, ಶರಾವತಿ ನದಿ ಪಾತ್ರದ ಮನೆಗಳಿಗೆ ನೀರು ನುಗ್ತಾ ಇರುವಂತದ್ದು. ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಆ ನದಿ ಪಾತ್ರದ ಗ್ರಾಮಸ್ಥರಲ್ಲಿ ಎಚ್ಚರಿಕೆಯನ್ನ ಕೂಡ ನೀಡಲಾಗಿರುವಂತದ್ದು ನಿಮ್ಗೆ ತೋರಿಸ್ತಾ ಇದೀವಿ. ಅಪಾಯದ ಮಟ್ಟವನ್ನ ಮೀರಿ ಯಾವ ರೀತಿಯಾಗಿ ಅಲ್ಲಿ ನೀರು ಹರಿತಾ ಇದೆ ನದಿಗಳಲ್ಲಿ ಅನ್ನೋದನ್ನ ನೀವು ಕಾಣ್ಬೋದು. ಕೃಷಿ ಭೂಮಿಗೂ ಕೂಡ ನುಗ್ಗಿದೆ ನೀರು. ಯಾಕೆಂದ್ರೆ ಒತ್ತುವರಿಯನ್ನ ಮಾಡ್ಕೊಂಡಿರ್ತೀವಿ ನಾವು, ಮನುಷ್ಯರು ಮಾಡಿರುವಂತ ತಪ್ಪುಗಳೇ ಇದು. ನದಿ ತನ್ನ ಪಾಡಿಗೆ ತಾನು ಹೋಗುವಂತ ಜಾಗದಲ್ಲಿ ಹರ್ಕೊಂಡು ಹೋಗ್ತಾ ಇದೆ. ಆದ್ರೆ ನಾವು ಒತ್ತುವರಿ ಮಾಡ್ಕೊಂಡೆಲ್ಲ ಮಾಡ್ಕೊಂಡಿದ್ವಲ್ಲ ತೋಟಗಳು, ಅದ್ರ ಮೇಲೆ ಹರ್ಕೊಂಡು ಹೋಗ್ತಾ ಇರುವಂತದ್ದು ಅಷ್ಟೇ. ಇದ್ರ ತಪ್ಪು ಪ್ರಕೃತಿದಲ್ಲ, ನಮ್ಮ ತಪ್ಪೆ. ಅಲ್ಲಿ ಗಮನಿಸ್ತಾ ಇದ್ದೀರಾ ನೀವು ಕೂಡ ಯಾವ ರೀತಿಯಾಗಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದಾವೆ. ಆ ಒಂದು ನದಿ ಪಾತ್ರದ ಅಕ್ಕಪಕ್ಕದಲ್ಲಿ ಇರುವಂತಹ ಆ ತೋಟಗಳು, ಆ ತೋಟಗಳಲ್ಲಿ ಬೆಳೆದಂತಹ ಬೆಳೆಗಳು ನಾಶವಾಗಿ ಹೋಗ್ತಾ ಇರುವಂತದ್ದು, ಸಂಪೂರ್ಣವಾಗಿ ಜಲಾವೃತವಾಗ್ತಾ ಇದ್ದಾವೆ ಅಲ್ಲಿರುವಂತಹ ತೋಟಗಳು. ಕೃಷಿ ಭೂಮಿಗೆ ನುಗ್ಗಿರುವಂತ ಹಿನ್ನೆಲೆಯಲ್ಲಿ ಬಾಳೆ ಒಂದು ಬೆಳೆ ಆಗಿರ್ಬೋದು, ಅಡಿಕೆ ಬೆಳೆ ಆಗಿರ್ಬೋದು, ಭತ್ತ ಬೆಳೆ ಆಗಿರ್ಬೋದು, ಇವೆಲ್ಲವೂ ಕೂಡ ನಾಶವಾಗಿ ಹೋಗ್ತಾ ಇದೆ. ಇಷ್ಟು ಪ್ರಮಾಣದಲ್ಲಿ ನೀರು ನಿಂತು ಬಿಟ್ರೆ ಆ ಬೆಳೆಗಳು ಸಂಪೂರ್ಣವಾಗಿ ಶೀತಕ್ಕೆ ಹಾಳಾಗೆ ಹೋಗ್ಬಿಡ್ತವೆ. ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಹೊನ್ನಾವರದ ನಿವಾಸಿಯೊಬ್ರು ವಿನಾಯಕ್ ಅಂತ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ವಿನಾಯಕ್ ಅವರೇ, ಹೇಗಿದ್ದೀರಾ?
ಸರ್ ನಮಸ್ಕಾರ ಸರ್, ಫೈನ್ ಸರ್.
ಮಳೆ ತುಂಬಾ ಜೋರಾಗಿ ಆಗ್ತಿದ್ಯಾ? ಇನ್ನೂ ಮುಂದುವರೆದಿದ್ಯಾ?
ಸರ್ ಮಳೆ ತುಂಬಾ ಜೋರಾಗಿ ಆಗ್ತಾ ಇದೆ, ಮಳೆ ಇನ್ನೂ ನಿಂತಿಲ್ಲ.
ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಈಗ ಘಟ್ಟದ ಮೇಲೆ ಮಳೆ ಆದ್ರೆ ಟೋಟಲ್ ಹೊನ್ನಾವರ ಭಾಗದಲ್ಲೆಲ್ಲ ನೀರು ಜಾಸ್ತಿ ಆಗ್ಬಿಡುತ್ತೆ. ಯಾಕಂದ್ರೆ ಘಟ್ಟದ ಮೇಲೆ ನೀರೆಲ್ಲ ಕೆಳಗೆ ಬಂದು ಹರಿಯುತ್ತೆ.
ಹೌದು ಹೌದು. ಹ್ಮ್
ಈಗ ಶಿವಮೊಗ್ಗದಲ್ಲಾಗ್ಲಿ ಶಿರಸಿ ಆ ಕಡೆ ಭಾಗದಲ್ಲಿ ಮಳೆ ಆದ್ರೆ, ಸಿದ್ದಾಪುರದಲ್ಲಿ ಮಳೆ ಆದ್ರೆ ಅದು ಎಫೆಕ್ಟ್ ಕೊಡೋದು ಹೊನ್ನಾವರಕ್ಕೆ.
ಹ್ಮ್
ಈಗ ಶರಾವತಿ ನದಿ ದಂಡೆಯಲ್ಲಿರೋ ಎಲ್ಲಾ ಭಾಗದ ಮನೆಗಳಿಗೆ ಆಲ್ಮೋಸ್ಟ್ ನೀರು ತುಂಬಿದೆ.
ಹ್ಮ್ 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 ಹ್ಮ್
ಮತ್ತು ಮಳೆ ಆರ್ಭಟ ಜೋರಾಗಿ ಇದೆ, ಇನ್ನೂ ಮಳೆ ಕಡಿಮೆ ಆಗೋ ಲಕ್ಷಣ ಕಾಣ್ತಾ ಇಲ್ಲ.
ಹ್ಮ್ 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 ಯಾಕಂದ್ರೆ ರೆಡ್ ಅಲರ್ಟ್ ಬೇರೆ ಇದೆ ನಿಮ್ ಸೈಡು.
ಈಗಾಗಲೇ ಮನೆ ಒಳಗೆಲ್ಲ ಹೌದು ರೆಡ್ ಅಲರ್ಟ್ ಆಗಿದೆ ಸರ್. ಈಗ ಮಳೆ ಜಾಸ್ತಿ ಆಗೋದ್ರಿಂದ ಆಲ್ರೆಡಿ ಜನರನ್ನ ಸೇಫ್ಟಿ ಜಾಗಕ್ಕೆ ಕಳಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಬೆಳೆಗಳೆಲ್ಲ ಗದ್ದೆಗಳಿಗೆಲ್ಲ ನೀರು ಹೋಗಿ ಬೆಳೆ ಅಂತೂ ನಾಶ ಆಗಿದೆ. ಅದರ ಅದು ಹೇಳುವಂತದ್ದಲ್ಲ, ಫುಲ್ ನೀರು ಹೋಗ್ಬಿಟ್ಟಿದೆ.
ಹೌದು ಹೌದು. ಮತ್ತ ಆ ಶೀತ ಫುಲ್ ಕಂಪ್ಲೀಟ್ ಆಗಿ ಆ ಗದ್ದೆಲೆಲ್ಲ ನಿಂತ್ರೆ ಇನ್ನೇನು ಹಾಳಾಗಿ ಹೋಗ್ಬಿಡುತ್ತೆ ಶೀತಕ್ಕೆ.
ಹೌದು ಸರ್, ಹೌದು ಸರ್.
ಈಗ ಅಂದ್ರೆ ಜನರಿಗೂ ತೊಂದರೆ ಆಗಿದೆಯಲ್ಲ, ನಿರಾಶ್ರಿತ ಕೇಂದ್ರಗಳಿಗೆಲ್ಲ ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರ ಮಾಡಿದಾರಾ?
ಹಾಗೆ ಈಗ ಹಾಂ, ಹೌದು, ನೀರ ಮಾಡಿದ್ದಾರೆ ಸರ್, ಮಾಡಿದ್ದಾರೆ. ಅದು ಮೊನ್ನೆಯಿಂದನೇ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಧಿಕಾರಿ ವರ್ಗದವರೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಭೇಟಿ ಕೊಡ್ತಾ ಇದ್ದಾರೆ.
ಹ್ಮ್ ನಮ್ಗೆ ಈ ಆನ್ಸರ್ ಬೇಕಾಗಿತ್ತು.
ಹಾಂ ಹಾಂ, ಜನಪ್ರತಿನಿಧಿಗಳಲ್ಲಿ ಹೌದು ಹೌದು ಸರ್, ಅವರು ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಇಂಥ ಟೈಮಲ್ಲಿ ಅವ್ರ ಅವಶ್ಯಕತೆನೇ ದೊಡ್ಡದಾಗಿರೋದಲ್ವಾ?
ರಜೆ ಅಂತ ನೋಡ್ದೇನೆ, ಹಗಲು ರಾತ್ರಿ ಅಂತ ನೋಡ್ದೇನೆ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು.
ಹ್ಮ್ ಹ್ಮ್ ಹ್ಮ್
ಸೊ ಅಧಿಕಾರಿಗಳಿಗೆ ನಮ್ಮ ಕಡೆಯಿಂದ ಒಂದು ಧನ್ಯವಾದ ಸರ್. ಅದು ಈ ಟೈಮಲ್ಲಿ ಅವರು ಮನೆ ಮಠ ಬಿಟ್ಟು, ಈ ಕೊರೋನಾದ ಒಂದ್ ಕಡೆ ಕೊರೋನಾದ ಭಯ ಇರೋದ್ರಿಂದನೂ ಕೆಲಸ ಅದನ್ನ ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಈ ಕಾಳಜಿ ಕೇಂದ್ರಕ್ಕೆಲ್ಲ ಸೇರಿಸ್ತಾ ಇದಾರಲ್ಲ, ಈಗ ಜನರನ್ನ ಸ್ಥಳಾಂತರ ಮಾಡ್ತಾ ಇದಾರಲ್ಲ, ಅವರಿಗೆಲ್ಲ ಕೋವಿಡ್ ಟೆಸ್ಟ್ ಮಾಡ್ತಾ ಇದಾರ ಅಲ್ಲಿ ಏನಾದ್ರು?
ಹಾಂ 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 ಅಲ್ಲ, ಇಲ್ಲ, ಈಗ ಅದು ಆಲ್ರೆಡಿ ಕೋವಿಡ್ ಟೆಸ್ಟ್ ಆದ್ರೆ ಇಲ್ಲಿ ಆ ಥರ ಸಿಂಪ್ಟಮ್ಸ್ ಇದ್ರೆ ಅಥವಾ ಏನಾದ್ರು ಆ ಥರ ಇದ್ರೆ ಟೆಸ್ಟ್ ಮಾಡ್ತಾ ಇದ್ದಾರೆ ಸರ್.
ಓಕೆ. ಅಲ್ಲ, ಯಾಕೆಂದ್ರೆ ಮಳೆ ಜೋರಾಗಿ ಬಂದು ಆ ಶೀತದಲ್ಲೆಲ್ಲ ನೆಂದು ಈ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಸಾಮಾನ್ಯ ಅಲ್ವಾ ಈಗ?
ಇನ್ನು ಸಾಮಾನ್ಯ ಸರ್, ಆದ್ರೆ ಆ ಥರ ಇದ್ದವರಿಗೆ ಟೆಸ್ಟ್ ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಮಾಡ್ತಾ ಇದಾರಾ? ಓಕೆ.
ಹಾಂ, ಮಾಡ್ತಾ ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ.
ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥೆ ಚೆನ್ನಾಗಿದ್ಯಾ?
ಹಾಂ, ಕಾಳಜಿ ಕೇಂದ್ರದಲ್ಲಿ ವ್ಯವಸ್ಥೆ ಚೆನ್ನಾಗಿದೆ. ಈಗ ಒಂದೇ ಸಲ ಆಗಿರೋದು, ಒಂದೇ ಸಲ ಇದು ಬಂದಿರೋದ್ರಿಂದ ಕೆಲವೊಂದ್ ಕಡೆ ಸಣ್ಣ ಪುಟ್ಟ ತೊಡಕು ಉಂಟಾಗತ್ತೆ ಸರ್.
ಹ್ಮ್ ಹ್ಮ್
ಒಂದೇ ಸಲ ಎಲ್ಲನೂ ಸರಿ ಮಾಡ್ಲಿಕ್ಕೆ ಆಗಲ್ಲ.
ಹೌದು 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 ಹೌದು. ಈಗ ಲಾಸ್ಟ್ ಇಯರ್ ಕೂಡ ಇದೇ ರೀತಿಯಾಗಿ ಆಗಿತ್ತಲ್ಲ, ಲಾಸ್ಟ್ ಇಯರ್ ಮತ್ತೆ ಈ ಇಯರ್ ಕಂಪೇರ್ ಮಾಡಿದಾಗ ಅತಿ ಹೆಚ್ಚು ಮಳೆ ಈ ಬಾರಿನೇ ಆಗಿದೆ ಅಂತ ಹೇಳ್ತಾ ಇದ್ರು ಈ ಜಸ್ಟ್ ಒಂದ್ 3-4 ಡೇಸ್ ಅಲ್ಲಿ, ಹೌದಾ?
ಈಗ ಹಾಂ, ಹೌದು ಸರ್. ಹಾಂ, ಹೌದು ಹೌದು ಸರ್, ಹೌದು ಸರ್. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಸ್ವಲ್ಪ ಇನ್ನೂ 10% ಜಾಸ್ತಿ ಆಗಿದೆ. ಇನ್ನು ಮಳೆ ಬರ್ತಾ ಇದೆ, ಎಷ್ಟು ಜಾಸ್ತಿ ಆಗುತ್ತೆ ಹೇಳೋಕ್ಕಾಗಲ್ಲ.
ಓಕೆ.
ಇಲ್ಲಿ ನಮ್ಮ ಹೊನ್ನಾವರ ಭಾಗದಲ್ಲಿ ತುಂಬಾನೇ ಮಳೆ ಬೀಳ್ತಾ ಇದೆ. ಘಟ್ಟದ ಮೇಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಗೊತ್ತಿಲ್ಲ.
ಹ್ಮ್
ಘಟ್ಟದ ಮೇಲೆ ಮಳೆ ಜಾಸ್ತಿ ಆದ್ರೆ ಈಗ ನಮ್ದು 2 ಡ್ಯಾಮ್ ಇದೆ, ಒಂದು ಲಿಂಗನಮಕ್ಕಿ ಅಣೆಕಟ್ಟು ಮತ್ತು ಗೇರ್ಸಪ್ಪ ಡ್ಯಾಮ್.
ಹ್ಮ್
ಆ ಎರಡು ಫುಲ್ ಆಗಿದ್ರೆ ಮತ್ತೆ ನೀರು ಬಿಟ್ರೆ ಮತ್ತಷ್ಟು ನೀರು ಜಾಸ್ತಿ ಆಗತ್ತೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಇನ್ನು ಈಗ ಇಳಿತಾ ಇರೋದ್ರಿಂದ ನೀರಿನ ಸ್ವಲ್ಪ ಇಳಿತಾ ಇರೋದ್ರಿಂದ ನೀರು ಕಡಿಮೆ ಇದೆ. ಇನ್ನು 12 ಗಂಟೆ ಆಫ್ಟರ್ 12 ಗಂಟೆ ನಂತರ ಬರ್ತಾ ಬರುತ್ತೆ.
ಹ್ಮ್ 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 ಓಕೆ
ಅಂದ್ರೆ ಆ ಟೈಮಲ್ಲಿ ನೀರು ಮತ್ತು ನೀರು ಮಟ್ಟ ಮತ್ತೆ.
ಓಕೆ ವಿನಾಯಕ್ ಅವರೇ, ಸೇಫ್ ಆಗಿರಿ. ಕಷ್ಟದಲ್ಲಿರುವಂತವ್ರಿಗೆ ನೀವು ಕೂಡ ಸಹಾಯ ಮಾಡಿ. ಧನ್ಯವಾದ News18 ಜೊತೆ ಮಾತನಾಡಿದ್ದಕ್ಕೆ. ನಾ ಶಿವಮೊಗ್ಗದಲ್ಲಿ ಭಾರಿ ಮಳೆಯ ಹಿನ್ನೆಲೆಯಲ್ಲಿ ಗುಡ್ಡ ಕುಸಿತ ಆಗ್ತಾ ಇದೆ, ಬಿರುಕು ಬಿಟ್ಟಿದ್ದಾವೆ ಮನೆಗಳು. ಸಾಗರದ ನಂದೋಡಿ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಶಿವಮೊಗ್ಗ ಮಲೆನಾಡಿನ ಎಂಟ್ರಿ ಪಾಯಿಂಟ್ ಆ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಈಗ ಆಲ್ರೆಡಿ Red Alert ಅನ್ನ ಘೋಷಣೆ ಮಾಡಲಾಗಿರುವಂತದ್ದು. ಭಾರಿ ಮಳೆಯ ಹಿನ್ನೆಲೆಯಲ್ಲಿ ಗುಡ್ಡ ಕುಸಿತ ಆಗಿದೆ, ಬಿರುಕು ಬಿಟ್ಟಿದ್ದಾವೆ ಎಷ್ಟೋ ರಸ್ತೆಗಳು, ಮನೆಗಳು ಬಿರುಕು ಬಿಟ್ಟಿರುವಂತದ್ದು. ಸಾಗರದ ನಂದೋಡಿ ಗ್ರಾಮದಲ್ಲೂ ಕೂಡ ಇದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ಗ್ರಾಮದಲ್ಲಿ ಭೂಕುಸಿತದಿಂದ ಅಪಾರ ಪ್ರಮಾಣದಲ್ಲಿ ನಷ್ಟ ಕೂಡ ಉಂಟಾಗಿರುವಂತದ್ದು. ಗ್ರಾಮಕ್ಕೆ ಇವತ್ತು ಗ್ರಾಮೀಣಾಭಿವೃದ್ಧಿ ಸಚಿವ ಹಾಗೆ ಶಿವಮೊಗ್ಗದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರಪ್ಪ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಲಿದ್ದಾರೆ. ಸರ್ಕಾರದಿಂದ ಪರಿಹಾರವನ್ನ ಕೊಡಿಸುವಂತ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಸರ್ಕಾರದಿಂದ ಪರಿಹಾರ ಕೊಡಿಸುವಂತ ಭರವಸೆ ಅಲ್ಲ, ಆಗ್ಲೇಬೇಕು. ಸರ್ಕಾರದ ಪಾರ್ಟ್ ಆಫ್ ಮಿನಿಸ್ಟರ್ ಇವರು. ಸೊ ಹೀಗಾಗಿ ಆ ಒಂದು ಭರವಸೆಯನ್ನ ಕೊಟ್ಟು ಬರೋದಲ್ಲ, ಪರಿಹಾರವನ್ನ ಕೊಟ್ಟೇ ಬರಬೇಕು ಅಲ್ಲಿ. ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಶ್ವರಪ್ಪನವರು ಅಧಿಕಾರಿಗಳ ತಂಡದ ಜೊತೆಗೆ ಈಗ ಆಲ್ರೆಡಿ ಸಾಕಷ್ಟು ಕಡೆಗಳಲ್ಲಿ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಇವತ್ತು ಶಿವಮೊಗ್ಗದ ಸಾಗರದ ನಂದೋಡಿ ಆ ಒಂದು ಭಾಗ ಅತಿ ಹೆಚ್ಚು ಹಾನಿಗೊಳಗಾಗಿರುವಂತದ್ದು. ಸೊ ಹೀಗಾಗಿ ಅಲ್ಲಿಗೂ ಕೂಡ ಭೇಟಿಯನ್ನ ನೀಡ್ತಾ ಇದ್ದಾರಂತೆ ಶಿವಮೊಗ್ಗದ ಜಿಲ್ಲಾ ಉಸ್ತುವಾರಿ ಸಚಿವರು. ಸದ್ಯ ಎಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಆಕ್ಟಿವ್ ಆಗಿ ಸ್ಥಳವನ್ನ ಪರಿಶೀಲನೆ ಮಾಡ್ತಾ ಇದಾರಲ್ಲ, ಅದೇ ಸ್ವಲ್ಪ ಮಟ್ಟಿಗೆ ಅಲ್ಲಿನ ಜನರಿಗೂ ಕೂಡ ಧೈರ್ಯವನ್ನ ತುಂಬ್ತಾ ಇದೆ. ಅಟ್ಲೀಸ್ಟ್ ಸಚಿವರುಗಳು ಬಂದು ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಕಾಳಜಿ ಕೇಂದ್ರಗಳನ್ನ ತೆರೀತಾ ಇದ್ದಾರೆ, ಪರಿಹಾರವನ್ನ ಕೊಡ್ತಾ ಇದ್ದಾರೆ, ಸ್ಥಳಾಂತರ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ, ಎಲ್ಲಾ ರೀತಿಯಾದಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ನಾವು ಸಾಗರದ ನಂದೋಡಿ ಗ್ರಾಮದಿಂದ ನಮ್ಮ ಪ್ರತಿನಿಧಿ ನಾಗರಾಜ್ ಅವರು ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಶಿವಮೊಗ್ಗ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗುತ್ತಿದೆ. ಅದರಲ್ಲೂ ಸಾಗರ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತಿದ್ದು ಅಲ್ಲಲ್ಲಿ ಭೂಕುಸಿತ ಸಹ ಉಂಟಾಗುತ್ತಿದೆ. ನಾವೀಗ ನೋಡಬಹುದು, ಶಿವಮೊಗ್ಗ ಜಿಲ್ಲೆಯಿಂದ ಸುಮಾರು 135 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ನಂದೋಡಿ ಗ್ರಾಮ ಏನಿದೆ ಆ ಗ್ರಾಮದಲ್ಲಿದ್ದೇವೆ. ಸಾಗರ ತಾಲೂಕಿನಲ್ಲಿ ಒಂದು ಗ್ರಾಮ ಬರ್ತದೆ. ಈಗ ನಾವಿಲ್ಲಿ ನೋಡಬಹುದು, ಈಗ ಸಂಪೂರ್ಣವಾಗಿ ಈ ಗ್ರಾಮದಲ್ಲಿ ಒಂದು ಮನೆ ಬಿರುಕು ಬಿಟ್ಟಿರುವಂತಹ ಒಂದು ದೃಶ್ಯವನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೇವೆ. ಏನಿದೆ, ಕಳೆದ 3-4 ದಿನಗಳಿಂದ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಜೊತೆಗೆ ಏನು ಗುಡ್ಡ ಮೇಲ್ಭಾಗದ ಗುಡ್ಡ ಕುಸಿತಾ ಇದೆ. ಆ ಹಿನ್ನೆಲೆಯಲ್ಲಿ ಗುಡ್ಡ ಕುಸಿಯುತ್ತಿರುವ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಮನೆ ಬಿರುಕು ಬಿಟ್ಟಿರುವಂತಹ ಒಂದು ದೃಶ್ಯವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ದಿನ ದಿನ ಈಗ ಕಳೆದ 3-4 ದಿನಗಳಿಂದ ದಿನ ದಿನ ಏನು ಆ ಬಿರುಕಿನ ಒಂದು ಅಗಲ ಏನಿದೆ ಅದು ಜಾಸ್ತಿ ಆಗ್ತಿದೆ ಬಿಟ್ರೆ ಕಮ್ಮಿ ಆಗುವಂತ ಒಂದು ಸಂಭವ ಇಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಜೊತೆಗೆ ನಾವಿಲ್ಲಿ ನೋಡಬಹುದು, ಸಂಪೂರ್ಣವಾಗಿ ಗೋಡೆ ಸಹ ಸಂಪೂರ್ಣವಾಗಿ ಕ್ರಾಕ್ ಬಿಟ್ಟಿರುವಂತದ್ದು. ಯಾವಾಗ ಈ ಮನೆ ಬೀಳುತ್ತದೆ ಎಂಬ ಒಂದು ಆತಂಕದಲ್ಲೇ ಸಹ ಏನು ಈ ಗ್ರಾಮಸ್ಥರು ಮತ್ತು ಈ ಮನೆಯಲ್ಲಿ ವಾಸ ಮಾಡುತ್ತಿರುವಂತರು ಒಂದು ಆತಂಕದಲ್ಲೇ ಜೀವನ ನಡೆಸ್ತಾ ಇದ್ದಾರೆ. ಜೊತೆಗೆ ಇವರಿಗೆ ಪರ್ಯಾಯವಾಗಿ ಬೇರೆ ಭಾಗಕ್ಕೂ ಹೋಗೋದು ಯಾವುದೇ ಸಹ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಇದು ಸಂಪೂರ್ಣವಾಗಿ ಅರಣ್ಯ ಪ್ರದೇಶದಲ್ಲಿರುವಂತಹ ಒಂದು ಗ್ರಾಮವಾಗಿರೋದ್ರಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸಿದ್ದಾರೆ. ಸರ್, ಯಾವ ರೀತಿ ಒಂದು ಸಮಸ್ಯೆ ಆಗಿದೆ ನಿಮಗೆ, ಏನೆಲ್ಲ ಒಂದು ತೊಂದರೆ ಆಗಿದೆ?
ಕಳೆದ ವರ್ಷ ಆಗಸ್ಟು 5-6ನೇ ತಾರೀಕು ವಿಪರೀತ ಮಳೆ ಬಂದಿರೋದ್ರಿಂದ ಇಲ್ಲಿ ಫ್ಲಡ್ ಆಗಿ ಭೂಮಿ ಕುಸಿತೋಗಿದೆ, ಮನೆ ಬಿರುಕು ಬಂದಿದೆ. ಘನ ಸರ್ಕಾರ ನಮಗೆ ಮನೆ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು 5 ಲಕ್ಷ ರೂಪಾಯಿ ಹಣನ ಇಲ್ಲಿ ಘೋಷಣೆ ಮಾಡಿ ಹೋಗಿದ್ದಾರೆ. ಅದೇ ರೀತಿ 2 ಲಕ್ಷ ರೂಪಾಯಿ ಹಣ ಸಂದಾಯ ಮಾಡಿದ್ದಾರೆ. ಮನೆ ಕಟ್ಟಡ ಪ್ರಾರಂಭ ಮಾಡಿದ್ದೀವಿ, 12 ಲಕ್ಷ ರೂಪಾಯಿ ವೆಚ್ಚ ಮಾಡಿದ್ದೀವಿ. ಈಗಾಗಲೇ ಪ್ಲಿಂತ್ ಬೀಮು ಪಿಲ್ಲರು ಎಲ್ಲ ಸೇರಿ ಗಟ್ಟುಮುಟ್ಟಾಗಿ ಕಟ್ಟಬೇಕಂತ ಮಾಡಿಕೊಂಡು ಆ 12 ಲಕ್ಷ ರೂಪಾಯಿ ಈಗ ನೀರಲ್ಲಿ ಹೋಮ ಮಾಡ್ದಂಗೆ ಆಗಿದೆ. ಆ ಜಾಗನೂ ಕೂಡ ಇದೇ ರೀತಿ ಫ್ಲಡ್ಡಲ್ಲಿ ಬಿರುಕು ಬಂದ್ಬಿಟ್ಟು ಮನೆ ಸಂಪೂರ್ಣ ಹೊಸ ಮನೆ ಏನು ಕಟ್ಟಡ ಹಳೇದು ಹೋಯ್ತು, ಹೆಂಗೂ ಹೋಯ್ತು, ಹೊಸತು ಕೂಡ ಕಟ್ಟಡ ಬೀಳ್ಲಿಕ್ಕೆ ಪ್ರಾರಂಭ ಆಗಿದೆ. ಇನ್ನೇನು ಒಂದೆರಡು ದಿವಸದಲ್ಲಿ ಅದು ನೆಲ ಕಚ್ಚುತ್ತೆ.
ಈ ಭಾಗದಲ್ಲಿ ಒಟ್ಟು ಎಷ್ಟು ಮನೆಗಳು ಈ ರೀತಿ ಒಂದು ಕ್ರಾಕ್ ಬಿಡ್ತಾ ಇದೆ ಈ ಭಾಗದಲ್ಲಿ?
ಈ ಪರ್ಟಿಕ್ಯುಲರ್ ಆಗಿ ನಂದೋಡಿ ಭಾಗದಲ್ಲಿ ಈಗ 2 ಮನೆಗಳು ಈ ಥರ ಕ್ರ್ಯಾಕ್ ಬರ್ತಾ ಇದೆ. ಸುಮಾರು ಒಂದು 500 ಮೀಟರ್ಸ್ ಭೂಮಿ ತೆವಳುತ್ತಾ ಹೋಗ್ತಾ ಇದೆ. ಅದು ಇದೇನಾಗುತ್ತೆ ಅಂದರೆ, ಇಲ್ಲಿ ಇವರ ಆಧಾರವಾಗಿರ್ತಕ್ಕಂಥದ್ದು ಅಡಿಕೆ ತೋಟ. ಈ ಅರ್ಧ ಕಿಲೋಮೀಟರ್ ಭೂಮಿ ತೆವಳ್ತಾ ಹೋದರೆ ಈ ಅಡಿಕೆ ತೋಟಗಳು ಸಂಪೂರ್ಣ ನಾಶ ಆಗುತ್ತೆ. ಈ ಎರಡು ಮನೆಗಳ ಜೊತೆಯಲ್ಲಿ ಅಡಿಕೆ ತೋಟ ಹೋಗುತ್ತೆ. ಆದ್ದರಿಂದ ಇದು ಬಹಳ ದೊಡ್ಡ ಭೀತಿಯ ವಾತಾವರಣ ಆಗಿರ್ತಕ್ಕಂಥದ್ದು. ಸರ್ಕಾರ ಈಗೇನು ವಸತಿಹೀನರಾಗ್ತಾ ಇದ್ದಾರೆ, ಇವರಿಗೆ ಇವರು ಹೊಸದಾಗಿ ಕೊಟ್ಟಿರ್ತಕ್ಕಂಥ ಮನೆ ಜಾಗನೂ ಕೂಡ ಓಪನ್ ಆಗ್ತಾ ಇರೋದ್ರಿಂದ ಭೂವಿಜ್ಞಾನಿಗಳನ್ನು ಕಳಿಸಿ ಈ ಜಾಗವನ್ನು ಸರ್ವೆ ಮಾಡಿ ಎಲ್ಲಿ ಇವರಿಗೆ ಮನೆ ಕಟ್ಕೊಳ್ಳಿಕ್ಕೆ ಸೂಕ್ತ ಇದೆ ಆ ಪ್ರದೇಶದಲ್ಲಿ ಮನೆ ಕಟ್ಕೊಳ್ಳಿಕ್ಕೆ ಸರ್ಕಾರ ಕಾನೂನು ರೀತಿ ಅವಕಾಶ ಮಾಡಿಕೊಡ್ಬೇಕು.
ಈ ಹಿಂದೆ ಈ ತರ ಮಳೆ ಆಗಿತ್ತಾ? ಈ ಹಿಂದೆನೂ ಸತ ಈ ಪ್ರಮಾಣದಲ್ಲಿ ಮಳೆ
ಮಳೆ ನಮಗೆ ಇದಕ್ಕಿಂತ ಹೆಚ್ಚು ಮಳೆ ಆಗಿತ್ತು, ಆದರೆ ಇಷ್ಟೊಂದು ಅನಾಹುತ ಆಗಿರಲಿಲ್ಲ. ನಮಗೆ ಇವತ್ತು ಮಳೆ ಪ್ರಮಾಣ, ನಾವು ಬಾಲ್ಯದಲ್ಲಿದ್ದಾಗ ಏನು ಮಳೆ ನೋಡ್ತಿದ್ವೋ ಅದರ 50% ಮಳೆಯನ್ನು ಇವತ್ತು ನಾವು ನೋಡ್ತಾ ಇಲ್ಲ. ಮಳೆ ಕಡಿಮೆ ಆಗಿದೆ, ಬಟ್ ಭೂಕುಸಿತ ಜಾಸ್ತಿ ಆಗಿದೆ.
ಕ್ಯಾಮರಾಮನ್ ಮಹೇಶ್ ಜೊತೆ HR Nagara, News18 Kannada, Shivamogga.
So ನೋಡ್ತಾ ಇದ್ರಲ್ಲ, ಅಲ್ಲಿ ಶಿವಮೊಗ್ಗದ ಸಾಗರ ತಾಲೂಕಿನ ನಂದೋಡಿ ಗ್ರಾಮ ಯಾವ ರೀತಿಯಾಗಿ ಹಾನಿಗೆ ಒಳಗಾಗಿದೆ ಅನ್ನೋದನ್ನ ನಮ್ಮ ಪ್ರತಿನಿಧಿ ಗ್ರೌಂಡ್ ರಿಪೋರ್ಟ್ ಅನ್ನ ನೀಡ್ತಾ ಇದ್ರು. ಇವತ್ತು ಆ ಒಂದು ಗ್ರಾಮಕ್ಕೆ ಶಿವಮೊಗ್ಗದ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿಯನ್ನ ನೀಡಲಿದ್ದಾರೆ, ಸಮಸ್ಯೆಗಳನ್ನ ಆಲಿಸಲಿದ್ದಾರೆ. ಹಾಗೆ ಸ್ಥಳದಲ್ಲೇ ಅವರು ಪರಿಹಾರವನ್ನ ಕೂಡ ಕೊಡುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಅಧಿಕಾರಿಗಳು ಕೂಡ ಇರ್ತಾರೆ. ಸೊ ಹೀಗಾಗಿ ಸೂಕ್ತ ರೀತಿಯಲ್ಲಿ ಸ್ಪಂದಿಸುವಂತ ಕೆಲಸ ಆಗ್ಬೇಕಾಗಿತ್ತು. ಆ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳಾಗಿರ್ಬೋದು, ಸಚಿವರು ಕೂಡ. ನಿಮ್ಗೆ ತೋರಿಸ್ತಾ ಇದೀವಿ ಆ ದೃಶ್ಯಗಳನ್ನ ನೋಡಿ ಎಷ್ಟು ಇದು ದೊಡ್ಡ ಬಿರುಕುಗಳೇ ಬಿಟ್ಟಿರುವಂತದ್ದು ಆ ಮನೆ ಭಾಗದಲ್ಲಿ. ಆ ಮನೆನೇ ಬಿರುಕು ಬಿಟ್ಟಿದೆ. ಇನ್ ಯಾವ ರೀತಿಯಾಗಿ ಜೋರಾಗಿ ಮಳೆ ಬರ್ತಾ ಇದೆ ಅನ್ನೋದನ್ನ ನೀವೇ ಊಹಿಸ್ಕೊಳ್ಬೋದು. ಹಾಸನ, ಚಿಕ್ಕಮಗಳೂರು ಭಾಗದಲ್ಲೂ ಕೂಡ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಹೀಗಾಗಿ ಹೇಮಾವತಿ ಜಲಾಶಯದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ಕಳೆದ 48 ಗಂಟೆಗಳಲ್ಲಿ 6 TMC ನೀರು ಹರಿದು ಬಂದಿದೆ. ಒಳ ಹರಿವು ಹೆಚ್ಚಿರೋದ್ರಿಂದ ಗೊರೂರಿನ ಜಲಾಶಯದಿಂದ ನದಿಗೆ 20,000 ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಾ ಇದೆ. ಇನ್ನು 3-4 ದಿನದಲ್ಲಿ ಹೇಮಾವತಿ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಲಿದ್ದು ರೈತರ ಮೊಗದಲ್ಲಿ ಸಂತಸ ಮೂಡಿದೆ. ಇನ್ನ ಹೇಮಾವತಿ ಡ್ಯಾಂ ಬಳಿಯಿಂದ ನಮ್ಮ ಪ್ರತಿನಿಧಿ ಅಶೋಕ್ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಹಾಸನ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಮುಂದುವರೆದಿದೆ. ಕಳೆದ 4-5 ದಿನಗಳಿಂದಲೂ ಕೂಡ ಅತಿ ಹೆಚ್ಚು ಮಳೆ ಬೀಳ್ತಾ ಇತ್ತು. ಕಳೆದ ರಾತ್ರಿಯಿಂದ ಮಳೆ ಸ್ವಲ್ಪ ಕೊಂಚ ಕಡಿಮೆ ಆಗಿದೆ. ನಾನೀಗ ಹೇಮಾವತಿ ಜಲಾಶಯದ ಮುಂಭಾಗ ಇದ್ದೇನೆ. ನನ್ನ ಎಡಭಾಗದಲ್ಲಿ ನೋಡ್ಬೋದು, ಇದು ಹಾಸನದ ಜೀವನದಿ ಹೇಮಾವತಿ ಜಲಾಶಯ. ಈ ಹೇಮಾವತಿ ಜಲಾಶಯದಲ್ಲಿ ಸಂಪೂರ್ಣವಾಗಿ ತುಂಬಿರುವಂತಹ ದೃಶ್ಯವನ್ನು ನಾವಿಲ್ಲಿ ಗಮನಿಸಬಹುದು. ಒಟ್ಟು 37 TMC ಗರಿಷ್ಠ ಮಟ್ಟ ಇರುವಂತದ್ದು. ಆ 37 TMCಯಲ್ಲಿ ಈಗಾಗಲೇ 31 TMC ನೀರು ತುಂಬಿದೆ. ಇನ್ನು ತುಂಬಲಿಕ್ಕೆ ಕೇವಲ 5ರಿಂದ 6 TMC ನೀರು ಮಾತ್ರ ಬೇಕಾಗಿರುವಂತದ್ದು.
ಆದ್ರೂ ಕೂಡ ಏನು ಒಳಹರಿವು ನಿನ್ನೆ 41,000 ಕ್ಯೂಸೆಕ್ಸ್ ಹರಿದು ಬರ್ತಿತ್ತು. ಆದ್ರೆ ಈ ಬಾರಿ 56,000 ಕ್ಯೂಸೆಕ್ಸ್ ಒಳಹರಿವು ಹರಿದು ಬರ್ತಾ ಇದೆ. ಏನಂದ್ರೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ಮತ್ತು ಹಾಸನ ಜಿಲ್ಲೆ ಸಕಲೇಶ್ಪುರ ಈ ಎರಡು ಕಡೆ ಭಾಗಗಳಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಾ ಇರುವಂತಹ ಕಾರಣದಿಂದಾಗಿ ಹೇಮಾವತಿ ನದಿಗೆ ಒಳಹರಿವಿನ ಪ್ರಮಾಣ ಹೆಚ್ಚಾಗಿದೆ. ಈ ಹೇಮಾವತಿ ನದಿಗೆ ಈಗಾಗಲೇ ರಾತ್ರಿ 20,000 ಕ್ಯೂಸೆಕ್ಸ್ ನೀರನ್ನ ಹೊರಹರಿವಿನ ಬಿಡಲಾಗಿತ್ತು. ಆದರೆ ಈಗ ಮಳೆಯ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ನೀರನ್ನ ಈಗ ಒಳಹರಿವಿನ ನಿಲ್ಲಿಸಲಾಗಿದೆ. ರಾತ್ರಿಯಿಂದ ಬೆಳಗ್ಗೆವರೆಗೆ ಮಾತ್ರ ಹೊರಕ್ಕೆ ಸುಮಾರು ಬೆಳಗ್ಗೆ 6 ಗಂಟೆವರೆಗೂ ಕೂಡ ಸುಮಾರು 20,000 ಕ್ಯೂಸೆಕ್ಸ್ ನೀರನ್ನ ನದಿಗೆ ಬಿಡಲಾಗಿತ್ತು. ಮತ್ತು ಎಡದಂಡ ನಾಲೆ ಮತ್ತು ಬಡದಂಡ ನಾಲೆ ಜೊತೆಗೆ ನದಿ ಇವು ಎರಡು ಮೂರು ಕಡೆ ಸೇರಿ ಮೂರು ಭಾಗಗಳಿಗೆ ಸುಮಾರು 20,000 ಕ್ಯೂಸೆಕ್ಸ್ ನೀರನ್ನು ಬಿಡಲಾಗಿತ್ತು. ಆದರೆ ಈಗ ಮಳೆ ಹರಿವಿನ ಪ್ರಮಾಣ ಕಡಿಮೆ ಇದೆ. ಜೊತೆಗೆ ಉಳಿದಷ್ಟು ಮತ್ತಷ್ಟು 6 TMC ಅಷ್ಟು ನೀರು ತುಂಬಬೇಕಿದೆ. 6 TMC ನೀರು ಬಂದ್ರೆ ಸಂಪೂರ್ಣವಾಗಿ ಇಡೀ ಜಲಾಶಯ ಭರ್ತಿಯಾಗಿದೆ. ಅದರಿಂದಾಗಿ ಈಗ ಹೊರಹರಿವಿನ ಪ್ರಮಾಣವನ್ನು ನಿಲ್ಲಿಸಿದ್ದಾರೆ. ಒಟ್ಟಾರೆಯಾಗಿ ಹಾಸನ ಜಿಲ್ಲೆಯ ಪ್ರಮುಖ ನದಿ ಜೀವನದಿ ಹೇಮಾವತಿ ನದಿಗೆ ಒಳಹರಿವಿನ ಪ್ರಮಾಣ ದಿನದಿಂದ ದಿನಕ್ಕೆ ಹೆಚ್ಚಾಗಿದೆ. ಇನ್ನು 1 ಅಥವಾ 2 ದಿನದಲ್ಲಿ ಇಡೀ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿ ಹಾಸನ ಜಿಲ್ಲೆಯ ಜನರ ಜೀವನದಿ ಅವರ ರೈತರ ಮೊಗದಲ್ಲಿ ಸಂತಸ ವ್ಯಕ್ತವಾಗಲಿದೆ. ಕ್ಯಾಮ್ರಾ ಪರ್ಸನ್ ಅಂಬಿಕಾ ಪ್ರಸಾದ್ ಜೊತೆ ಅಶೋಕ್, News18 Kannada, Hassan.
ಬೆಟ್ಟದಲ್ಲಿ ಕಾರ್ಯಾಚರಣೆ ವಿಳಂಬವಾಗ್ತಾ ಇದೆ. ಈ ಒಂದು ಕಾರಣಕ್ಕೋಸ್ಕರ ಮಳೆ ಬರ್ತಾ ಇದೆ, ದಟ್ಟ ಮಂಜು ಕೂಡ ಆವರಿಸಿರುವಂತ ಹಿನ್ನೆಲೆಯಲ್ಲಿ ಬ್ರಹ್ಮಗಿರಿ ಬೆಟ್ಟದಲ್ಲಿ ಕಾರ್ಯಾಚರಣೆ ವಿಳಂಬವಾಗ್ತಾ ಇದೆ. 4 ಜನರು ಏನ್ ನಾಪತ್ತೆ ಆಗಿದ್ದಾರೆ, ಅವರನ್ನ ಹುಡುಕುವಂತ ಪ್ರಯತ್ನಕ್ಕೆ ಇದು ಹಿನ್ನಡೆ ಆಗ್ತಾ ಇರುವಂತದ್ದು. ಮಳೆ ಸುರಿತಾ ಇರುವಂತಹ ಸಂದರ್ಭದಲ್ಲಿ ಆ ಮಣ್ಣೆಲ್ಲ ಕುಸಿತಾ ಇರುತ್ತೆ, ಕೆಸರು ಗದ್ದೆ ಆಗೋಗ್ಬಿಟ್ಟಿರುತ್ತೆ. ಸೊ ಕಾಲಿಡ್ಲಿಕ್ಕೂ ಕೂಡ ಆಗ್ತಿರೋದಿಲ್ಲ. ಇನ್ನು ಒಂದ್ ಕಡೆ ಮಂಜು ಬೇರೆ ಕಾಣಿಸೋದು ಇಲ್ಲ, ಏನಿದೆ ಏನು ಎತ್ತ ಅನ್ಬಿಟ್ಟು. ಸೊ ಹೀಗಾಗಿ ಇಲ್ಲಿ ಕಾರ್ಯಾಚರಣೆಗೆ ತಡವಾಗ್ತಾ ಇದೆ, ಹಿನ್ನಡೆ ಆಗ್ತಾ ಇರುವಂತದ್ದು. ನಾಪತ್ತೆ ಆದಂತ ನಾಲ್ವರಿಗಾಗಿ ನಡಿಬೇಕಾಗಿತ್ತು, ಶೋಧ ಆರಂಭವಾಗಬೇಕಾಗಿತ್ತು. ಇನ್ನು ಈ ಕುರಿತಂತೆ ನಮ್ಮ ಪ್ರತಿನಿಧಿ ಪುಟ್ಟಪ್ಪ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ತಲಕಾಡಿನ ಬ್ರಹ್ಮಗಿರಿಯಲ್ಲಿ ನಡೆದಿರುವ ದುರಂತದ ಹಿನ್ನೆಲೆಯಲ್ಲಿ ನಾಪತ್ತೆಯಾದವರಿಗಾಗಿ ಶೋಧ ಕಾರ್ಯ ಇವತ್ತು ಸಹ ಮುಂದುವರಿಬೇಕಾಗಿತ್ತು. ಆದರೆ ಅಪಾರ ಪ್ರಮಾಣದಲ್ಲಿ ಬೀಳ್ತಾ ಇರುವಂತಹ ಮಳೆ ಹಾಗೂ ದಟ್ಟವಾದ ಮಂಜಿನಿಂದ ಕಾರ್ಯಾಚರಣೆ ವಿಳಂಬವಾಗುವಂತಹ ಎಲ್ಲಾ ಸಾಧ್ಯತೆ ಇದೆ. ನಾವೀಗ ಘಟನಾ ಸ್ಥಳದಲ್ಲಿದ್ದೇವೆ. ನಾರಾಯಣ ಆಚಾರ್ಯರ ಬಿದ್ದೋಗಿರುವ ಮನೆ ಮುಂಭಾಗದಲ್ಲಿದ್ದೇವೆ. ಇಲ್ಲಿ ಕಳೆದ 5 ದಿನಗಳಿಂದಲೂ ಸಹ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಒಬ್ಬರ ಮೃತದೇಹ ಪತ್ತೆಯಾಗಿದೆ. ಇನ್ನೂ ನಾಲ್ವರಿಗಾಗಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಇವತ್ತು 3 ಹಿಟಾಚಿಗಳಲ್ಲಿ ಕಾರ್ಯಾಚರಣೆಯನ್ನು ಆರಂಭ ಮಾಡಬೇಕಿತ್ತು. ಆದರೆ ಸ್ಥಳದಲ್ಲಿ ಅಪಾರ ಪ್ರಮಾಣದ ಮಂಜು ಹಾಗೂ ಭಾರಿ ಮಳೆ ಬೀಳ್ತಾ ಇರೋ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಯನ್ನ ಇನ್ನೂ ಸಹ ಆರಂಭ ಮಾಡಿಲ್ಲ. ಇವತ್ತು ಬೆಳಿಗ್ಗೆ 8:30ರಿಂದಲೇ ಕಾರ್ಯಾಚರಣೆಯನ್ನ ಆರಂಭ ಮಾಡಿ ಮಧ್ಯಾಹ್ನದ ವೇಳೆಗೆ ಕಾರ್ಯಾಚರಣೆಯನ್ನ ಮುಗಿಸುವಂತ ಎಲ್ಲಾ ವಿಶ್ವಾಸದಲ್ಲಿ ಕೊಡಗು ಜಿಲ್ಲಾಡಳಿತ ಇತ್ತು. ಆದರೆ ಮಳೆ ಹಾಗೂ ದಟ್ಟವಾದ ಮಂಜು ಕಾರ್ಯಾಚರಣೆಗೆ ಅಡ್ಡಿಯನ್ನುಂಟು ಮಾಡ್ತಾ ಇದ್ದು ನಾಪತ್ತೆಯಾದವರಿಗಾಗಿ ಶೋಧ ಕಾರ್ಯ ಇನ್ನೂ ಸಹ ಆರಂಭವಾಗಿಲ್ಲ. ಸ್ಥಳದಲ್ಲಿ ಈಗಾಗಲೇ ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಕಳೆದ 4 ದಿನಗಳಿಂದಲೂ ಸಹ ಇದೇ ಜಾಗದಲ್ಲಿ ಹುಡುಕಾಟವನ್ನು ನಡೆಸ್ತಾ ಇದ್ರು. ನಾರಾಯಣ ಆಚಾರ್ಯರ ಯಾವುದೇ ಕುರುಹುಗಳು ಇಲ್ಲಿ ಪತ್ತೆಯಾಗಿಲ್ಲ. ಅವರ ಕುಟುಂಬಕ್ಕೆ ಸಂಬಂಧಿಸಿದ ಒಂದಷ್ಟು ಪದಾರ್ಥಗಳು, ಮನೆಯಲ್ಲಿದ್ದಂಥ ಪೀಠೋಪಕರಣಗಳ ಅವಶೇಷಗಳು ಮಾತ್ರ ಸಿಗ್ತಾ ಇದೆ. ಈವರೆಗೂ ಸಹ ಇನ್ನೂ ಕಾರ್ಯಾಚರಣೆ ಆರಂಭವಾಗಿಲ್ಲ. ಇವತ್ತು ಇದೇ ರೀತಿಯಾಗಿ ಮಳೆ ಮತ್ತು ಮಂಜು ಮುಂದುವರೆದ್ರೆ ಕಾರ್ಯಾಚರಣೆ ಇವತ್ತು ಸಹ ಆರಂಭವಾಗೋದು ಸಂಪೂರ್ಣವಾಗಿ ತಡವಾಗುತ್ತೆ. ಆ ನಿಟ್ಟಿನಲ್ಲಿ ನಾಪತ್ತೆಯಾದವರ ನಾರಾಯಣ ಆಚಾರ್ಯರ ಕುಟುಂಬಸ್ಥರನ್ನ ಹುಡುಕೋದು ಇನ್ನಷ್ಟು ವಿಳಂಬವಾಗುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಮಧು ಜೊತೆ ಪುಟ್ಟಪ್ಪ, News18 Kannada, Kodagu.
ಕಲೆ ಹಾಕಲಿರುವಂತದ್ದು. ಈ ಒಂದು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಗೃಹ ಸಚಿವರಾಗಿರುವಂತಹ ಬಸವರಾಜ್ ಬೊಮ್ಮಾಯಿ ಅವರು, ಕಂದಾಯ ಸಚಿವರಾಗಿರುವಂತಹ ಅಶೋಕ್ ಅವರು ಭಾಗಿಯಾಗ್ತಾ ಇದ್ದಾರೆ. ಅವರು ಮಾಹಿತಿಯನ್ನ ನೀಡಲಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ. ರಾಜ್ಯದ ಮಳೆ ಹಾನಿ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ನರೇಂದ್ರ ಮೋದಿ ಅವರಿಗೆ ನೀಡಲಿರುವಂತದ್ದು. ಸಚಿವರಿಂದ ಮಾಹಿತಿಯನ್ನ ಪಡ್ಕೊಳ್ತಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಪ್ರವಾಹ ನೆರೆಯಿಂದ ಆಗಿರುವಂತ ಸಂಕಷ್ಟದ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಪಡ್ಕೊಳ್ತಾರೆ. ಯಾವ್ಯಾವ ರೀತಿಯಾಗಿ ಅಲ್ಲಿ ಹಾನಿ ಉಂಟಾಗಿದೆ, ಇನ್ನ ಕೇಂದ್ರ ಸರ್ಕಾರ ಯಾವ ರೀತಿಯಾಗಿ ಸಹಾಯವನ್ನ ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಹಾಗೆ ಅವರಿಗೆ ಸೂಚನೆಯನ್ನ ಕೂಡ ನೀಡಲಿದ್ದಾರೆ. ಇಲ್ಲಿ ಪ್ರಮುಖವಾಗಿ 12 ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ಹಾನಿಯಾಗಿರುವಂತದ್ದು. ಸೊ ಆ 12 ಜಿಲ್ಲೆಗಳ ಮಾಹಿತಿಯನ್ನ ನೀಡ್ತಾರೆ ಅಶೋಕ್ ಅವರು ಹಾಗೆ ಬಸವರಾಜ ಬೊಮ್ಮಾಯಿ ಅವರು. ಮಳೆಯಿಂದ ಒಟ್ಟು ರಾಜ್ಯದಲ್ಲಿ 13 ಜನ ಸಾವನ್ನಪ್ಪಿರುವಂತದ್ದು. ಇನ್ನ ಸಾಕಷ್ಟು ಪ್ರಮಾಣದಲ್ಲಿ ಮನೆಗಳು ಕೂಡ ಭಾಗಶಃ ಹಾನಿಗೆ ಒಳಗಾಗಿರುವಂತದ್ದು. ಇನ್ನ ತೋಟಗಾರಿಕಾ ಕೃಷಿ 34,000ಕ್ಕೂ ಹೆಚ್ಚಿನ ಹೆಕ್ಟೇರ್ ಪ್ರದೇಶ ನಷ್ಟ ಉಂಟಾಗಿರುವಂತದ್ದು, ಬೆಳೆ ನಷ್ಟ ಉಂಟಾಗಿದೆ ಅಲ್ಲಿ. ಇನ್ನ ಬೆಳಗಾವಿಯಲ್ಲಿ 328 ಮನೆಗಳು ಹಾನಿಗೊಳಗಾಗಿದ್ದಾವೆ. ಹಾಗೆ ಅದರ ಜೊತೆಗೆ ಕೊಡಗಿನಲ್ಲೂ ಕೂಡ 200ಕ್ಕೂ ಹೆಚ್ಚಿನ ಮನೆಗಳಿಗೆ ಹಾನಿ ಉಂಟಾಗಿದೆ ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ರಿಪೋರ್ಟ್ ಅನ್ನ ತಯಾರಿಸಲಾಗಿದೆ. ಇವಿಷ್ಟು ಇವರೆಗಿನ ಸುದ್ದಿ. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ.